Welcome to Smart Syllabus ವಿದ್ಯಾರ್ಥಿಗಳೇ. ನಾವು ನಿಮ್ಮ ಮೂರನೇ ಅಧ್ಯಾಯ ಒಂದು ಚರಾಕ್ಷರಗಳ ರೇಖಾತ್ಮಕ ಸಮೀಕರಣ ಈ ಒಂದು ಅಧ್ಯಾಯವನ್ನ ತಿಳಿದುಕೊಳ್ತಾ ಇದ್ದೀವಿ. ಈಗಾಗಲೇ ವಿದ್ಯಾರ್ಥಿ ಈ ಅಧ್ಯಾಯದಲ್ಲಿ ಅಭ್ಯಾಸ ಮೂರು ಪಾಯಿಂಟ್ ಒಂದು, ಅಭ್ಯಾಸ ಮೂರು ಪಾಯಿಂಟ್ ಎರಡನ್ನ ನಾವು ಕಂಪ್ಲೀಟ್ ಆಗಿ ಬಿಡಿಸ್ಕೊಂಡಿದ್ದೀವಿ. ನೀವೇನಾದ್ರೂ ವಿಡಿಯೋ ನೋಡಿಲ್ಲಪ್ಪ ಅಂತಂದ್ರೆ ಲಿಂಕ್ ಕೆಳಗೆ ಡಿಸ್ಕ್ರಿಪ್ಷನ್ ಇರುತ್ತದೆ, ಅಲ್ಲಿ ಹೋಗಿ ತಾವು ನೋಡಿಕೊಂಡು ತಿಳಿದುಕೊಂಡು ಫೇಸ್ಬುಕ್ನಲ್ಲಿ ಬರ್ಕೋಬಹುದು. ಸೊ ಇಂಥ ಬಹಳಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ, ನಿಮ್ಮ ಫ್ರೆಂಡ್ಸ್ಗೂ ಸಹ ವಿಡಿಯೋನ ಶೇರ್ ಮಾಡಿ. ಹಾಂ, ಬೆಲ್ ಐಕನ್ನಲ್ಲಿ ಆಲ್ ಅನ್ನುವಂಥ ಆಪ್ಷನನ್ನು ಸೆಲೆಕ್ಟ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಓಕೆ, ಬನ್ನಿ ಇವತ್ತು ಅಭ್ಯಾಸ ಮೂರು ಪಾಯಿಂಟ್ ಮೂರನ್ನು ಪ್ರಾರಂಭಿಸೋಣ. ಸೊ ವಿದ್ಯಾರ್ಥಿಗಳೇ, ನಿಮ್ಮ ಗಣಿತದ ಮೂರನೇ ಅಧ್ಯಾಯ ಒಂದು ಚರಾಕ್ಷರಗಳ ರೇಖಾತ್ಮಕ ಸಮೀಕರಣ. ಸೊ ಈಗಾಗಲೇ ನಾವು ಹಿಂದಿನ ವಿಡಿಯೋದಲ್ಲಿ ಬಹಳಷ್ಟು ಡಿಸ್ಕಸ್ ಮಾಡಿದ್ದೀವಿ ಈ ಸಮೀಕರಣ ಎಂದರೇನು ಹಾಗೂ ಅದರ ಕೆಲವೊಂದು ಅಂಶಗಳನ್ನ. ಮತ್ತೊಂದು ಬಾರಿ ಅದನ್ನ ಕ್ವಿಕ್ ಆಗಿ ನೋಡ್ಕೊಂಡ್ಬಿಟ್ಟು ನಾವು ಅಭ್ಯಾಸ ಮೂರು ಪಾಯಿಂಟ್ ಮೂರಕ್ಕೆ ಸಾಗೋಣ. ಓಕೆ, ಸೊ ಸಮೀಕರಣ ಎಂದರೇನು? ಸಮೀಕರಣ ಒಂದು ಚರಾಕ್ಷರದ ಮೇಲಿನ ಕಂಡೀಷನ್, ಅದೊಂದು ನಿಬಂಧನೆ. ಇದನ್ನು ತಾವು ಈಗಾಗಲೇ ತಿಳಿದುಕೊಂಡಿದ್ದಾರೆ ಹಿಂದಿನ ವಿಡಿಯೋದಲ್ಲಿ. ಅದಲ್ಲದೆ ಒಂದು ಸಮೀಕರಣದಲ್ಲಿ ಯಾವಾಗಲೂ ಸಮತೆಯ ಚಿಹ್ನೆ ಇರುತ್ತದೆ. ಸೊ ಈಕ್ವಲ್ ಚಿಹ್ನೆ ಇರಲಿಕ್ಕೆ ಬೇಕು. ಎಕ್ಸ್ ಪ್ಲಸ್ ವೈ ಇದು ಸಮೀಕರಣ ಅಲ್ಲ, ಇದೊಂದು ಬೀಜೋಕ್ತಿ. ಅದೇ X plus Y equal to ಮೂರು, ಹಾ ಇದು ಒಂದು ಸಮೀಕರಣ ನೋಡಿ. ಅದೇ ರೀತಿ ಎರಡು ಎಕ್ಸ್ ಪ್ಲಸ್ ನಾಲ್ಕು ಇದು ಕೇವಲ ಒಂದು ಬೀಜೋಕ್ತಿ, ಆದರೆ ಎರಡು ಎಕ್ಸ್ ಪ್ಲಸ್ ನಾಲ್ಕು ಈಕ್ವಲ್ ಟು ಐದು ಇದು ಒಂದು ಸಮೀಕರಣ. ಸೊ ಈಕ್ವಲ್ ಚಿಹ್ನೆ ಇದ್ರೆ ಮಾತ್ರ ಅದು ಸಮೀಕರಣ. ಅದೇ ರೀತಿ ಸಮೀಕರಣದ ಲೆಫ್ಟ್ ಹ್ಯಾಂಡ್ ಸೈಡ್, ಸೊ ಇದು ಎಲ್ ಎಚ್ ಎಸ್, ಇದು ಆರ್ ಎಚ್ ಎಸ್. ಸೊ ಇದರ ಬಗ್ಗೆ ನಾವು ಡಿಸ್ಕಸ್ ಮಾಡಿದ್ದೀವಿ. ಸೊ ಇದನ್ನು ತಿಳ್ಕೊಂಡ ನಂತರ ನೆಕ್ಸ್ಟ್, ಸೊ ವಿದ್ಯಾರ್ಥಿಗಳು ನಾವು ಹಿಂದಿನ ವಿಡಿಯೋದಲ್ಲಿ ಅಭ್ಯಾಸ ಮೂರು ಪಾಯಿಂಟ್ ಒಂದು ಅಲ್ಲದೆ ಅಭ್ಯಾಸ ಮೂರು ಪಾಯಿಂಟ್ ಎರಡು ಕಂಪ್ಲೀಟ್ ಆಗಿ ಪ್ರತಿಯೊಂದು ಸಮಸ್ಯೆನ ಡಿಟೇಲ್ ಆಗಿ ಬಿಡಿಸ್ಕೊಂಡಿದ್ದೀವಿ. ಸೊ ಎಲ್ಲಾ ಸಮಸ್ಯೆಗಳ ಲಿಂಕ್ ಕೆಳಗೆ ಡಿಸ್ಕ್ರಿಪ್ಷನ್ ಇದೆ, ಅಲ್ಲಿ ಹೋಗಿ ನಾವು ನೋಡಿಕೊಂಡು ಬಿಡಿಸ್ಕೋಬಹುದು. ಬನ್ನಿ ಇವತ್ತು ಅಭ್ಯಾಸ ಮೂರು ಪಾಯಿಂಟ್ ಮೂರನ್ನ ಸ್ಟಾರ್ಟ್ ಮಾಡೋಣ. ಸೊ ವಿದ್ಯಾರ್ಥಿಗಳೇ, ಎಂಟನೇ ತರಗತಿಯ ಒಂದು ಚರಾಕ್ಷರ ರೇಖಾತ್ಮಕ ಸಮೀಕರಣ ಅಭ್ಯಾಸ ಮೂರು ಪಾಯಿಂಟ್ ಮೂರು. ಸೊ ಕೆಳಗಿನ ಸಮೀಕರಣಗಳನ್ನು ಬಿಡಿಸಿ ನಿಮ್ಮ ಉತ್ತರವನ್ನು ಪರೀಕ್ಷಿಸಿರಿ ಅಂತ ಇಲ್ಲಿ ಕೇಳಲಾಗಿದೆ. ಸೊ ಈ ಒಂದು ಅಭ್ಯಾಸದಲ್ಲಿ ವಿದ್ಯಾರ್ಥಿಗಳ ಹತ್ತು ಸಮಸ್ಯೆಗಳಿವೆ. ಹತ್ತು ಸಮಸ್ಯೆಗಳು ಹೆಚ್ಚು ಕಡಿಮೆ ನಿಮ್ಮ ಅಭ್ಯಾಸ ಮೂರು ಪಾಯಿಂಟ್ ಎರಡು ಆಗಲಿ ಮೂರು ಪಾಯಿಂಟ್ ಒಂದಾಗಲಿ ಅದೇ ಪ್ರಕಾರದ ಸಮಸ್ಯೆಗಳು. ಆದರೆ ಇಲ್ಲಿ ಈ ಪರೀಕ್ಷಿಸಿ ಅನ್ನುವಂಥ ಒಂದು ಸ್ಟೆಪ್ ಎಕ್ಸ್ಟ್ರಾ. ಇದರ ಅರ್ಥ ಪ್ರತಿಯೊಂದು ಸಮಸ್ಯೆಯಲ್ಲಿ ಎರಡು ಭಾಗಗಳು. ಒಂದು ಭಾಗ ಸಮೀಕರಣ ಬಿಡಿಸುವಿಕೆ, ಎರಡನೇ ಭಾಗ ಸಮೀಕರಣನ ಚೆಕ್ ಮಾಡ್ಕೊಳ್ಳೋದು, ಕನ್ಫರ್ಮ್ ಮಾಡ್ಕೊಳ್ಳೋದು ಅಥವಾ ಅದನ್ನ ಪರೀಕ್ಷಿಸುವುದು ಅಂತ ನಾವಿಲ್ಲಿ ಹೇಳ್ಬಹುದು. ಸೊ ಎರಡು ಭಾಗಗಳಿವೆ. ಸೊ ಪ್ರತಿಯೊಂದು ಸಮಸ್ಯೆನ ಬಿಡಿಸ್ಕೊಳ್ಳೋಣ. ಕಾನ್ಸಂಟ್ರೇಟ್ ಆಗಿ ನೋಡಿ, ಪ್ರತಿಯೊಂದು ಸಮಸ್ಯೆನ ಅರ್ಥ ಮಾಡ್ಕೊಳ್ಳಿ.
ಏನಪ್ಪ ಮೊದಲನೇ ಸಮಸ್ಯೆ? ಮೂರು ಎಕ್ಸ್ is equal to ಎರಡು ಎಕ್ಸ್ ಪ್ಲಸ್ ಹದಿನೆಂಟು. ಸೊ ಇದು ಫಸ್ಟ್ ಸಮಸ್ಯೆ. ಸೊಲ್ಯೂಷನ್, ಮೊದಲಿಗೆ ಈ ಸಮೀಕರಣ ಬರ್ಕೊಳ್ಳಿ. ಮೂರು ಎಕ್ಸ್ is equal to ಎರಡು ಎಕ್ಸ್ ಪ್ಲಸ್ ಹದಿನೆಂಟು. ಈಗ ಇಲ್ಲಿ ಸಮೀಕರಣವನ್ನು ಬಿಡಿಸಿ. ಇದರ ಅರ್ಥ ನಾವು ಈಗಾಗಲೇ ಹಿಂದಿನ ಎರಡು ಅಭ್ಯಾಸ ತಿಳಿದುಕೊಂಡಿದ್ದೀವಿ. ಏನಿದು ಸಮೀಕರಣ ಬಿಡಿಸಿ ಅಂತಂದ್ರೆ ಇಲ್ಲಿ ಕೊಟ್ಟಿರುವಂತ ಚರಾಕ್ಷರದ ಬೆಲೆಯನ್ನ ಕಂಡು ಹಿಡಿಯುವುದು. ಫಾರ್ ಎಕ್ಸಾಂಪಲ್ ತಾವಿಲ್ಲಿ ನೋಡಿ, ಎಕ್ಸ್ ಅಂತ ಒಂದು ಅಕ್ಷರವಿದೆ. ಸೊ ಅದು ಎಕ್ಸ್ ಅಂತ ಕೊಟ್ಟಿರಬಹುದು, ವೈ, ಝಡ್, ಪಿ, ಕ್ಯೂ ಯಾವುದೇ ಒಂದು ಅಕ್ಷರ ನೀಡಿರಬಹುದು. ಆ ಅಕ್ಷರದ ಬೆಲೆಯನ್ನು ಕಂಡು ಹಿಡಿಯುವುದೇ ಸಮೀಕರಣ ಬಿಡಿಸಿ. ಸೊ ಅದನ್ನ ಬಿಡಿಸ್ಕೊಳ್ಳಿಕ್ಕೆ ನಾವು ಡಿಫ್ರೆಂಟ್ ಡಿಫ್ರೆಂಟ್ ಆದಂತಹ ಒಂದು ಸ್ಟೆಪ್ಸ್ನ ಯೂಸ್ ಮಾಡ್ತೀವಿ. ಫಾರ್ ಎಕ್ಸಾಂಪಲ್ ಇಲ್ಲಿ ನೋಡಿ, ಇದು ಮೂರು ಎಕ್ಸ್ ಈಕ್ವಲ್ ಟು ಎರಡು ಎಕ್ಸ್ ಪ್ಲಸ್ ಹದಿನೆಂಟು. ಸೊ ನಾವೇನ್ ಮಾಡ್ಬೇಕಪ್ಪ ಅಂತಂದ್ರೆ ಈ ಎಕ್ಸ್ ಎಕ್ಸ್ ಪದಗಳನ್ನ ಒಂದೇ ಬದಿಯಲ್ಲಿ ನಾವು ಇವುಗಳನ್ನ ಶಿಫ್ಟ್ ಮಾಡಬೇಕು. ಸೊ ಇದು ಮೂರು ಎಕ್ಸ್, ಎರಡು ಎಕ್ಸ್ ಅನ್ನ ಆರ್ ಎಚ್ ಎಸ್ ಬದಿಯಿಂದ ಎಲ್ ಎಚ್ ಎಸ್ ಬದಿಗೆ ಕರೆದುಕೊಂಡು ಬನ್ನಿ. ಅವಾಗ ನೆನಪಿರ್ಬೇಕಲ್ಲ, ಆ ಒಂದು ಬೆಲೆಯ ಚಿಹ್ನೆಯು ಬದಲಾಗುತ್ತದೆ. ಸೊ ಇಲ್ಲಿ ಎರಡು ಎಕ್ಸ್ನ ಒಂದು ಚಿಹ್ನೆ ಪ್ಲಸ್ ಅದು ಎಲ್ ಎಚ್ ಎಸ್ಗೆ ಬಂದಾಗ ಅದು ಮೈನಸ್ ಆಗುವುದು. ಸೊ ಈಕ್ವಲ್ ಟು ಇದು ಹದಿನೆಂಟು. ಇನ್ನು ಮೂರು ಎಕ್ಸ್ ನಲ್ಲಿ ಎರಡು ಎಕ್ಸ್ ಅನ್ನ ಮೈನಸ್ ಮಾಡಿದರೆ ಉಳಿಯುವುದು ಜಸ್ಟ್ ಎಕ್ಸ್ ಈಕ್ವಲ್ ಟು ಇಲ್ಲಿ ಹದಿನೆಂಟು. ನೋಡಿ ಎಷ್ಟು ಸಿಂಪಲ್ ಆಗಿ ಆನ್ಸರ್ ಬಂದ್ಬಿಡ್ತು ಮೊದಲನೇ ಸಮಸ್ಯೆ ಉತ್ತರ. ಸೊ ಇದು ಸಮಸ್ಯೆನ ಬಿಡಿಸಿಕೊಂಡಿದ್ದೀವಿ. ಈಗ ಇದನ್ನ ಚೆಕ್ ಮಾಡ್ಕೋಬೇಕು, ಪರೀಕ್ಷೆ ಮಾಡಬೇಕು. ಬನ್ನಿ ಇದನ್ನ ಪರೀಕ್ಷಿಸೋಣ. ಸೊ ಪರೀಕ್ಷೆ, ಇದನ್ನ ವಿದ್ಯಾರ್ಥಿ ತಾಳೆ ನೋಡುವುದು ಅಂತ ಸಹ ಇದನ್ನ ಹೇಳಬಹುದು ನಾವು. ಈಗ ಮೊದಲಿಗೆ ಇದನ್ನ ಪರೀಕ್ಷೆ ಮಾಡ್ಕೋಬೇಕಪ್ಪ ಅಂತಂದ್ರೆ ಈ ಸಮೀಕರಣದಲ್ಲಿ ಬರ್ಕೊಂಡ್ಬಿಡಿ. ಸೊ ಏನಿದು ಮೂರು ಎಕ್ಸ್ ಈಕ್ವಲ್ ಟು ಎರಡು ಎಕ್ಸ್ ಪ್ಲಸ್ ಹದಿನೆಂಟು. ಈಗ ಎಕ್ಸ್ ನ ಬೆಲೆಯನ್ನ ಎರಡು ಬದಿಲಿ ಆದೇಶಿಸಿ. ಫಾರ್ ಎಕ್ಸಾಂಪಲ್ ಇದು ನೋಡಿ, ಇದು ಮೂರು, ಇಲ್ಲಿ ಎಕ್ಸ್ ಎಂದರೆ ಹದಿನೆಂಟು ಈಕ್ವಲ್ ಟು ಇಲ್ಲಿ ಎರಡನ್ನ ಹಾಗೆ ಬರ್ಕೊಳ್ಳಿ, ಎಕ್ಸ್ ಅಂದರೆ ಹದಿನೆಂಟು ಪ್ಲಸ್ ಈ ಹದಿನೆಂಟು ಹಾಗೇ ಇರಲಿ. ಈಗ ಹದಿನೆಂಟು ಗುಣಾಕಾರ ಮೂರು, ಇವೆರಡನ್ನ ಗುಣಾಕಾರ ಮಾಡ್ಕೊಂಡ್ಬಿಡಿ. ಹದಿನೆಂಟು ಗುಣಾಕಾರ ಮೂರು ಎಷ್ಟು? ವೆರಿ ಗುಡ್, ಇದು ಐವತ್ನಾಲ್ಕು ಈಕ್ವಲ್ ಟು ಹದಿನೆಂಟು ಗುಣಾಕಾರ ಎರಡು ಇದು ಮೂವತ್ತಾರು ಪ್ಲಸ್ ಈ ಹದಿನೆಂಟನ್ನ ಹಾಗೇ ಬರ್ಕೊಂಡ್ಬಿಡಿ. ಈಗ ಐವತ್ನಾಲ್ಕನ್ನ as it is equal to ಮೂವತ್ತಾರು ಪ್ಲಸ್ ಹದಿನೆಂಟು ಎಷ್ಟು? ಐವತ್ನಾಲ್ಕು. ನೋಡಿ ಎರಡೂ ಬದಿಯಲ್ಲಿ ಸೇಮ್ ಉತ್ತರ ಬಂದ್ಬಿಡ್ತು. ಇದರ ಅರ್ಥ ಏನು? ಆದ್ದರಿಂದ ಇದು L H S, L H S left hand side is equal to ಇದು R H S, R H S right hand side. So ಎರಡು ಸಮ ಆದವಲ್ಲ. ಈ ರೀತಿ ಸಮನಾದಂತಹ ಬೆಲೆ ಬಂದರೆ ಮಾತ್ರ ನಾವು ಕಂಡಿಡಿದಂಥ ಆನ್ಸರ್ ಇದು ಕರೆಕ್ಟ್. ಸೊ ಈ ರೀತಿ ನಾವು ಇದನ್ನ ಪರೀಕ್ಷೆ ಮಾಡ್ಕೋಬೇಕು ನೋಡಿ ವಿದ್ಯಾರ್ಥಿಗಳು, ತಿಳಿತಲ್ಲ? ಆದ್ದರಿಂದ ಎಕ್ಸ್ ಈಕ್ವಲ್ ಟು ಹದಿನೆಂಟು ಇದು ಸರಿಯಾದ ಬೆಲೆ. ತಿಳಿತಲ್ಲ ವಿದ್ಯಾರ್ಥಿಗಳೇ? ಸೊ ಇದೇ ರೀತಿ ಮುಂದಿನ ಸಮಸ್ಯೆಗಳನ್ನು ಸಹ ನಾವು ಬಿಡಿಸ್ಕೋಬೇಕು ನೋಡಿ. ಬನ್ನಿ ಈಗ ಎರಡನೇ ಸಮಸ್ಯೆ ಆನ್ಸರ್ ಅನ್ನ ತಿಳಿದುಕೊಳ್ಳೋಣ. ಸೊ ಈಗ ಎರಡನೇ ಸಮಸ್ಯೆ ವಿದ್ಯಾರ್ಥಿಗಳೇ, ಐದು ಟಿ ಮೈನಸ್ ಮೂರು is equal to ಮೂರು ಟಿ ಮೈನಸ್ ಐದು. ಸೊ ಸೊಲ್ಯೂಷನ್, ಮೊದಲಿಗೆ ಈ ಸಮೀಕರಣ ಬರ್ಕೊಳ್ಳಿ. ಐದು ಟಿ ಮೈನಸ್ ಮೂರು ಈಕ್ವಲ್ ಟು ಮೂರು ಟಿ ಮೈನಸ್ ಐದು. ಸೊ ಮೊದಲಿಗೆ ಈ ಟಿ ಟಿ ಇರುವಂಥ ಪದಗಳನ್ನ ಒಂದ್ ಬದಿಗೆ, ಟಿ ಇಲ್ಲದೆ ಇರುವಂಥ ಪದಗಳನ್ನ ಇನ್ನೊಂದು ಬದಿಗೆ ನಾವು ಕರೆದುಕೊಂಡು ಹೋಗೋಣ. ಸೊ ಇಲ್ಲಿ ಐದು ಟಿ ಇದೆ ಈಗಾಗಲೇ ಇದೆ. ಈ ಮೂರು ಟಿನ ಈ ಬದಿಗೆ ಕರೆದುಕೊಂಡು ಬನ್ನಿ. ಸೊ ಮೂರು ಟಿನ ಒಂದು ಚಿಹ್ನೆ ಪ್ಲಸ್, ಈ ಬದಿಗೆ ಬಂದಾಗ ಅದು ಮೈನಸ್ ಆಗೋದು. ಸೊ ಮೈನಸ್ ಮೂರು ಟಿ. ಈ ಮೈನಸ್ ಐದು ಆಸ್ it is, ಇದರ ಚಿಹ್ನೆ ಬದಲಾಗೋಲ್ಲ, ಯಾಕಂದ್ರೆ ನಾವು ಇದನ್ನ ಎಲ್ ಎಚ್ ಎಸ್ ಬದಿಯಲ್ಲಿ ಬರ್ದಿದ್ದೀವಿ, ಇದನ್ನ ಆರ್ ಎಚ್ ಎಸ್ ಬದಿಯಲ್ಲಿ ಕರೆದುಕೊಂಡು ಹೋಗಿಲ್ಲ. ಸೊ ಅದರ ಚಿಹ್ನೆ ಮೈನಸ್ ಆಗಿ ಉಳಿಯುವುದು. ಆದರೆ ವಿದ್ಯಾರ್ಥಿಗಳೇ, ಈ ಮೈನಸ್ ಮೂರನ್ನು ನಾವು ಆರ್ ಎಚ್ ಎಸ್ ಬದಿಗೆ ಕರೆದುಕೊಂಡು ಬರೋಣ. ಸೊ ಈಗ ಮೂರರ ಚಿಹ್ನೆ ಮೈನಸ್ ಈ ಬದಿಗೆ ಬಂದಾಗ ಅದು ಪ್ಲಸ್ ಮೂರು ಆಗುವುದು. ನೋಡಿ, ತಿಳಿತಲ್ಲ ಈ ಸ್ಟೆಪ್. ಮೂರರ ಚಿಹ್ನೆ ಬದಲಾಯಿತು, ಅದೇ ರೀತಿ ಮೂರು ಟಿಯ ಚಿಹ್ನೆ ಸಹ ಬದಲಾಯಿತು, ಏಕೆಂದರೆ ಅವು ಈಕ್ವಲ್ ಚಿಹ್ನೆ, ಸಮ ಚಿಹ್ನೆಯ ಇನ್ನೊಂದು ಬದಿಗೆ ಅವು ಟ್ರಾನ್ಸ್ಫರ್ ಆಗಿದ್ದಾವೆ, ಅದಕ್ಕಾಗಿ ಅವುಗಳ ಚಿಹ್ನೆ ಬದಲು ಮಾಡ್ಕೋಬೇಕು. ಇನ್ನು ಐದು ಟಿಯಲ್ಲಿ ಮೂರು ಟಿಯನ್ನು ಮೈನಸ್ ಮಾಡಿದರೆ ಉಳಿಯುವುದು ಕೇವಲ ಎರಡು ಟಿ ಈಕ್ವಲ್ ಟು, ಇಲ್ಲಿ ಐದು ಮತ್ತು ಮೂರು ವಿರುದ್ಧ ಚಿಹ್ನೆ ಹೊಂದಿವೆ, ನೆನಪಿರಬೇಕಲ್ಲ ನಿಮ್ಮ ಸೆವೆಂತ್ ಸ್ಟ್ಯಾಂಡರ್ಡ್ನ ಪೂರ್ಣಾಂಕಗಳು. ಸೊ ಅದೇ ಪ್ರಕಾರ ಎರಡು ಸಂಖ್ಯೆಗಳು ಬೇರೆ ಬೇರೆ ಚಿಹ್ನೆ ಹೊಂದಿದರೆ ಅವುಗಳನ್ನ ನಾವು ಮೈನಸ್ ಮಾಡ್ಕೋಬೇಕು. ಸೊ ಐದರಲ್ಲಿ ಮೂರನ್ನು ಕಳೆದರೆ ಎರಡು, ದೊಡ್ಡ ಸಂಖ್ಯೆ ಚಿಹ್ನೆ ಮೈನಸ್ಸು ಮೈನಸ್ ಎರಡು. ಇನ್ನು ಟಿ is equal to ಈ ಮೈನಸ್ ಎರಡನ್ನ ಹಾಗೆ ಬರ್ಕೊಳ್ಳಿ, ಈ ಟೀನ ಜೊತೆ ಇರುವಂಥ ಎರಡನ್ನ ಊರೇ ಗುಣಾಕಾರ ಮಾಡಿ. ಸೊ ಅಪಾನ್ ಟು, ಎರಡನ್ನ ಭಾಗಾಕಾರ ಮಾಡ್ಕೋಬಹುದು. ಎರಡರ ಮಗ್ಗೆಯಲ್ಲಿ ಎರಡು ಒಂದರಿಂದ, ಎರಡರ ಮಗ್ಗೆಯಲ್ಲಿ ಎರಡು ಒಂದರಿಂದ. ಸೊ ಇದರ ಅರ್ಥ ಫೈನಲ್ ಉತ್ತರ ಟಿ is equal to ಈ ಮೈನಸ್ ಚಿಹ್ನೆ ಹಾಗೆ ಇರಲಿ, ಒಂದು ಅಪಾನ್ ಒಂದು ಎಂದರೆ ಇದು ಜಸ್ಟ್ ಒಂದು. ನೋಡಿ, ಇದು ಟೀನ ಬೆಲೆ ವಿದ್ಯಾರ್ಥಿಗಳೇ. ಸೊ ನಮಗಂತೂ ಟೀನ ಬೆಲೆ ದೊರಕಿತು, ಆದರೆ ಈ ಟೀನ ಬೆಲೆ ಸರಿಯೋ ತಪ್ಪೋ ಅನ್ನೋದನ್ನ ನಾವೀಗ ಪರೀಕ್ಷಿಸಬೇಕು. ಬನ್ನಿ ಇದನ್ನ ಟೆಸ್ಟ್ ಮಾಡ್ಕೊಳ್ಳೋಣ. ಸೊ ಪರೀಕ್ಷೆ ಇಲ್ಲಿ ಟೆಸ್ಟ್ ಮಾಡ್ಕೋಬೇಕು. ಮೊದಲಿಗೆ ವಿದ್ಯಾರ್ಥಿಗಳು ಈ ಸಮೀಕರಣ ಬರ್ಕೊಳ್ಳಿ. ಏನು, ಐದು ಟಿ ಮೈನಸ್ ಮೂರು is equal to ಮೂರು ಟಿ ಮೈನಸ್ ಐದು. ಈಗ ಟಿನ ಬೆಲೆಗಳನ್ನ ಆದೇಶಿಸಿ ನೋಡಿ. ಎಲ್ ಎಚ್ ಎಸ್ ಮತ್ತು ಆರ್ ಎಚ್ ಎಸ್ ಎರಡು ಸೇಮ್ ಉತ್ತರ ಬಂದ್ಬಿಟ್ರೆ ಇದು ಸರಿಯಾದಂಥ ಉತ್ತರ. ಸೊ ಐದನ್ನ ಹಾಗೆ ಬರ್ಕೊಳ್ಳಿ. ಟಿ ಅಂದರೆ ಎಷ್ಟು? ಮೈನಸ್ ಒಂದು.
ಈ ಮೈನಸ್ ಮೂರನ್ನು ಹಾಗೆ ಬರ್ಕೊಳ್ಳಿ, ಈಕ್ವಲ್ ಟು ಈ ಮೂರು ಸಹ ಹಾಗೆ ಬರ್ಕೊಳ್ಳಿ. ಟಿ ಅಂದರೆ ಮೈನಸ್ ಒಂದು. ಸೊ ಕೇವಲ ಟಿನ ಬೆಲೆಗಳನ್ನು ಮಾತ್ರ ಆದೇಶಿಸಿ. ಸಿ ಮೈನಸ್ ಐದು ಆಸ್ it is. ಈತಲ್ಲ ಈ ಸ್ಟೆಪ್. ಇನ್ನು ನೆಕ್ಸ್ಟ್ ಸ್ವಲ್ಪ ಕೇರ್ಫುಲ್ ಆಗಿ ಗುಣಾಕಾರ ಮಾಡ್ಕೊಳ್ಳಿ. ಈಗ ನಾವು ಐದು ಮತ್ತು ಮೈನಸ್ ಒಂದನ್ನ ಗುಣಾಕಾರ ಮಾಡಬೇಕು. ಐದರ ಚಿಹ್ನೆ ಪ್ಲಸ್, ಒಂದರ ಚಿಹ್ನೆ minus. So plus into minus ಇದು ಮೈನಸ್. ಐದು ಗುಣಾಕಾರ ಒಂದು ಐದು. ಈಗ ಈ ಮೈನಸ್ ಮೂರನ್ನ ಹಾಗೆ ಬರ್ಕೊಳ್ಳಿ, ಈಕ್ವಲ್ ಟು. ಇಲ್ಲಿ ನೋಡಿ ಮತ್ತೆ ಗುಣಾಕಾರ, ಪ್ಲಸ್ ಇಂಟು ಮೈನಸ್ ಮೈನಸ್, ಮೂರು ಗುಣಾಕಾರ ಒಂದು ಮೂರು. ಈ ಮೈನಸ್ ಐದನ್ನ ಹಾಗೆ ಬರ್ಕೊಳ್ಳಿ. ಈಗ ನೋಡಿ ವಿದ್ಯಾರ್ಥಿಗಳೇ, ಎರಡು ಸಂಖ್ಯೆಗಳು ಸೇಮ್ ಚಿಹ್ನೆ ಹೊಂದಿದ್ರೆ ನಾವುಗಳನ್ನ ಪ್ಲಸ್ ಮಾಡ್ಕೋಬೇಕು. ಸೊ ಐದು ಪ್ಲಸ್ ಮೂರು ಎಂಟು. ಎರಡು ಸಂಖ್ಯೆಗಳಿಗೆ ಇರುವಂತ ಚಿಹ್ನೆಯನ್ನೇ ನಾವು ಉತ್ತರಕ್ಕೆ ಬರೆಯಬೇಕು. ಇಲ್ಲಿ ಕೆಲವೊಂದು ವಿದ್ಯಾರ್ಥಿಗಳು ಏನ್ ಮಾಡ್ತಾರಪ್ಪ ಅಂತಂದ್ರೆ, ಎರಡು ಸಂಖ್ಯೆ ಸೇಮ್ ಚಿಹ್ನೆ ಹೊಂದಿವೆ, ಸೊ ಐದು ಪ್ಲಸ್ ಮೂರು ಎಂಟು, ಮೈನಸ್ ಇಂಟು ಮೈನಸ್ ಪ್ಲಸ್ ಅಂತ ಬರೆದು ಬಿಡ್ತಾರೆ. ಅದು ಶುದ್ಧ ತಪ್ಪು, ಹಾಗೆ ಮಾಡ್ಕೋಬೇಡಿ. ಮೈನಸ್ ಇಂಟು ಮೈನಸ್ ಅಂದಾಗ ಅದು ಗುಣಾಕಾರ ಆಗುತ್ತೆ, ಆದ್ರೆ ಇಲ್ಲಿ ಗುಣಾಕಾರ ಅನ್ನುವಂಥ ಕ್ರಿಯೆನೇ ಇಲ್ಲ. ಸೊ ಗುಣಾಕಾರ ಮಾಡೋ ಪ್ರಶ್ನೆನೇ ಬರೋದಿಲ್ಲ. ಸೊ ಗುಣಾಕಾರ ಮಾಡ್ಕೋಬೇಡಿ. ಎರಡು ಸಂಖ್ಯೆ ಮೈನಸ್ ಚಿಹ್ನೆ ಹೊಂದಿವೆ, ಸೊ ಉತ್ತರಕ್ಕೂ ಸಹ ಮೈನಸ್. ಅದೇ ಪ್ರಕಾರ ಇಲ್ಲಿಯೂ ಸಹ ಐದು ಮತ್ತು ಮೂರು ಎರಡು ಸೇಮ್ ಚಿಹ್ನೆ ಹೊಂದಿವೆ. ಸೊ ಐದು ಪ್ಲಸ್ ಮೂರು ಎಂಟು, ಎರಡು ಸಂಖ್ಯೆ ಮೈನಸ್ ಚಿಹ್ನೆ, ಸೊ ಮೈನಸ್. ನೋಡಿ ತಿಳಿತಲ್ಲ ಇದರ ಅರ್ಥ ನೋಡಿ, ಇದು ಎಲ್ ಎಚ್ ಎಸ್, ಇದು ಆರ್ ಎಚ್ ಎಸ್, ಎರಡು ಸೇಮ್ ಬೆಲೆ ಬಂದ್ವಲ್ಲ, ಸೊ ಈಕ್ವಲ್. ಇದರ ಅರ್ಥ L H S is equal to R H S, ಎರಡು ಸೇಮ್ ಬೆಲೆಗಳು ಆದವು. ಇದರ ಅರ್ಥ ಏನು? ಟಿ ನ ಬೆಲೆ ಇದು ಸರಿಯಾದಂತ ಬೆಲೆ. ಆದ್ದರಿಂದ ಟಿ ಈಕ್ವಲ್ ಟು ಮೈನಸ್ ಒಂದು ಇದು ಸರಿಯಾದ ಬೆಲೆ. ತಿಳಿತಲ್ಲ ವಿದ್ಯಾರ್ಥಿಗಳೇ, ಇದು ಎರಡನೇ ಸಮಸ್ಯೆ. ಇದೇ ಪ್ರಕಾರ ಉಳಿದಂಥ ಸಮಸ್ಯೆಗಳು ಸಹ ಇವೆ. ನಾನೇನ್ ಮಾಡೋಣ, ಈ ವಿಡಿಯೋನ ಇಲ್ಲೇ ಸ್ಟಾಪ್ ಮಾಡೋಣ. ಮುಂದಿನ ವಿಡಿಯೋದಲ್ಲಿ ಮುಂದಿನ ಸಮಸ್ಯೆಗಳನ್ನ ತಿಳಿದುಕೊಳ್ಳೋಣ. ಸೊ ಮುಂದಿನ ಸಮಸ್ಯೆಗಳನ್ನ ತಿಳಿದುಕೋಬೇಕಪ್ಪ ಅಂತಂದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿರ್ಬೇಕು, ಬೆಲ್ ಐಕನ್ ಒತ್ತಿರ್ಬೇಕು, ನಿಮ್ಮ ಫ್ರೆಂಡ್ಸ್ಗೂ ಸಹ ವಿಡಿಯೋನ ಶೇರ್ ಮಾಡಿರ್ಬೇಕು. ಓಕೆ, ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿಯವರೆಗೆ ಚೆನ್ನಾಗಿ ಓದಿ, ಚೆನ್ನಾಗಿ ಅಭ್ಯಾಸ ಮಾಡಿ.